ಆ ಹುಡುಗಿಗೆ ಒಂದು ಡ್ರಿಪ್ ಹಾಕಿ ಕಳಿಸಿದ್ದೀರಾ. ಒಂದು ಮಗುನ ನೋಡಿದಾಗ ನಿಮಗೆ ಅರ್ಥ ಆಗತ್ತೆ, ಯಾರಿಗೆ ಒಬ್ಬ ಸಣ್ಣ ಹುಡುಗನಿಗೆ ಗೊತ್ತಾಗತ್ತೆ. ಯಾಕಂದ್ರೆ ಅದು ಜಾಂಡೀಸ್ ಆಗಿದೆ ಅಂತ ಹೇಳಿ ಮಕ ಮೈಯೆಲ್ಲ ಹಳದಿ ಆಗೋಗಿದೆ. ಅಟ್ಲೀಸ್ಟ್ ಈಗ ಐದಾರು ದಿವಸ ಒಂದು ಜ್ವರ ಹೋಗಿಲ್ಲ, ಒಂದು ವಾರ ಕಮ್ಮಿ ಆಗಿದೆ ಅಂದಾಗ ನಿಮ್ಮಲ್ಲಿ ಎಲ್ಲ ಸ್ಪೆಷಾಲಿಟಿ ಇದೆ ತಾನೆ ನಿಮ್ದು?
ಹೌದು ಸರ್.
ಇದೆ ಅಲ್ಲ, ಯಾಕೆ ಮಾಡ್ಸಿಲ್ಲ ನಾ ಕೇಳ್ತಿರೋದು? ನೀವು ನಿಮ್ಮ ಸ್ಟಾಫ್ ಅಲ್ಲಿ ಯಾಕೆ ಮಾಡ್ತಿಲ್ಲ? ಆ ಮಗುವಿಗೆ ರಕ್ತ ಟೆಸ್ಟ್ ಯಾಕೆ ಮಾಡಿಲ್ಲ?
ಸರ್, ಲ್ಯಾಬ್ ಟೆಸ್ಟ್ ಮಾಡ್ಲಿಕ್ಕೆ ವೈದ್ಯಾಧಿಕಾರಿಗಳು ಬರ್ದು ಕೊಟ್ಟ ಮೇಲೆ ಮಾತ್ರ ಈಗ.
ಇಡೀ ಸ್ಕೂಲು, ಇಡೀ ಸ್ಟಾಫು, ಇಡೀ ಟೀಚರ್ಸ್, ಏನ್ ಹೇಳಿ, ಇಡೀ ಗ್ರಾಮ ಕಣ್ಣೀರು ಹಾಕಿದೆ ಇವತ್ತು. ಯಾಕೆ? ನೀವು ಗೋಳಾಟ ನೋಡ್ಬೇಕಿತ್ತು. ಆ ಮಗು ಆತ ಆ ಹುಡುಗಿ ತಮ್ಮ ಒಬ್ಬ ಇದ್ದಾನೆ, ಹಿಡಿಯಕ್ಕಾಗ್ತಾ ಇಲ್ಲ. ಏನ್ ಹೇಳಿ ಎಬ್ಸ್ರಿ, ಅದೇನ್ ಎಬ್ಸಕ್ಕಾಗತ್ತೆ? ಇವತ್ತು ಆಗತ್ತ ಅದನ್ನಾರ ಮಾಡಕ್ಕೆ? ನೀವು ಒಂದು ಸೆಕೆಂಡಿನ ಕೆಲಸ ಅವತ್ತು ಮಾಡಿದ್ರೆ ಮಗುದ ಜೀವ ಉಳಿಸ್ಬೋದಿತ್ತು. 10 ಲಕ್ಷ ಖರ್ಚಲ್ಲಿ ನಮ್ಮೂರಲ್ಲಿ ದಾನಿಗಳಿದ್ರು, ಜನ ಇದ್ರು, ಬೆಂಗಳೂರಿಗೆ ಬೇಕಾದ್ರೆ ಜೀವ ಉಳಿಸ್ಕೊ ಬರ್ತಿದ್ವಿ. ಲಾಸ್ಟ್ ಕೊನೆ ಮೂಮೆಂಟಿಗೆ ನಿನ್ನೆ ಹತ್ಸೋದ್ರಲ್ಲೇ ಅವು ಮಗು ಡೆತ್ ಆಗಿದೆ. ಏನ್ ಹೇಳಿ, ಆದ್ರೂ ಕರ್ಕೊಂಡು ಹೋಗಿ ಆ ಮೆಗನಿಂದ ಮತ್ತೆ ನಂಜಪ್ಪ ಸೇರಿಸಿ ನೆನ್ನೆ 40,000 ಅಲ್ಲೂ ಬಿಲ್ ಆಯ್ತು. ಇನ್ನು ಬಿಡದಿದ್ದು ಇನ್ನು ನೋಡೋಣ, ಟ್ರೈ ಮಾಡ್ಬೇಕಂತೇಳಿ. ಒಂದು ಸಣ್ಣ ತಪ್ಪಿನಿಂದ ಅಂತ ಒಂದು ಜೀವ ಹೋಯ್ತಲ್ಲ ಮೇಡಮ್ ಇವತ್ತು. ನೀವು ಉತ್ತರ ಹೇಳಕ್ಕೆ ನೀವು ಡಾಕ್ಟರ್ ಕಳಿಸ್ಬೇಕು ಇಲ್ಲಿಗೆ. ಏನ್ ಹೇಳಿ, ಇಲ್ಲ ನಿಮಗೆ ಸೂಪರ್ವೈಸರ್ ಇದಾರಲ್ಲ ನಿಮ್ಮ ಹಾಸ್ಪಿಟಲ್ ಅಲ್ಲಿ?
ಸೂಪರ್ವೈಸರ್ ಅಂತ.
ಇದಾರೆ. ಮತ್ತೆ ನೀವು ಒಂದು ಹೆಂಗ್ ಉತ್ತರ ಹೇಳಕ್ಕೆ? ನೀವು ಹೇಳ್ತಿದ್ದೀರಿ ಡಾಕ್ಟರ್ ಕೊಡ್ಬೇಕಂತ. ಡಾಕ್ಟರ್ ಕೊಡ್ಬೇಕಿತ್ತಲ್ಲ ಬ್ಲಡ್ ಟೆಸ್ಟಿಗೆ. ಮಕ್ಕಳು ಮುಟ್ಟೋದಿಲ್ಲ ನಿಮ್ಮ ಹಾಸ್ಪಿಟಲ್. ನಾನು ಹೇಳ್ತಿದ್ದೀನಿ, ಜನರು ಮುಟ್ಟಲ್ಲ, ಇಲ್ಲಿ ನೋಡಿ ಕಳಿಸ್ತೀವಿ. ಏನಾದ್ರು ಸ್ಕ್ಯಾನಿಂಗ್ ಇದೆ ನಿಮ್ಮ ಕಣ್ಣಲ್ಲಿ? ಸ್ಕ್ಯಾನಿಂಗ್ ಏನಾದ್ರು ಮಿಷಿನ್ ಇದೆಯಾ ನಿಮ್ಮ ಡಾಕ್ಟರ್ಗಳ ಕಣ್ಣಲ್ಲಿ? ಇಲ್ಲ ತಾನೆ? ಅದಕ್ಕೆಲ್ಲ ಅಷ್ಟೆಲ್ಲ ಫೆಸಿಲಿಟಿ ಇದೆ, ನೀವು ಯಾಕೆ ಮಾಡಿಲ್ಲ ಅಂತ ನಾನು ಕೇಳ್ತಾರೆ ನಿಮಗೆ. ಏನ್ ಹೇಳಿ? ಇದು ಒಂದು ಮಗುದ ಪ್ರಾಬ್ಲಮ್ ಅಲ್ಲ, ಇಡೀ ಊರಿನ ಪ್ರಾಬ್ಲಮ್ ಇದು. ಜಾಸ್ತಿ ಮಾತಾಡಿದ ತಕ್ಷಣ ನಮ್ಮ ಸದಸ್ಯರು ಹೇಳಿದ್ರು, ಈಗ ನಾ ಟ್ರಾನ್ಸ್ಫರ್ ತಗೊಂತೀನಿ. ಯಾರಿಗೆ ದೋಸ್ತಾರೆ ಟ್ರಾನ್ಸ್ಫರ್ ತಗೊಂತೀನಿ ಅಂತೇಳಿ? ಇಲ್ಲ ಅಂದ್ರೆ ಬಾಗ್ಲ ಹಾಕೋ ಹೋಗ್ರಿ, ಬೇರೆ ಕಡೆ ಮುಂದೆ ಹೋಗ್ತಾರೆ. ಹಾಸ್ಪಿಟಲ್ ಇಲ್ಲ ಅಂದ್ರೆ ಮನೆ ಸಾಗರ ಹೋಗಿದ್ದ ಹುಡುಗಿ.
ನೀವೇ ಹೇಳಿದೀರ ಅಂತ ನಾವಲ್ಲಿ ಹೋಗಿ ಹೇಳಕ್ಕಾಗಲ್ಲ.
ಏನ್ ಹೇಳಿ?
ಅಲ್ಲಲ್ಲ,
ಹೇಳ್ಬೇಕು.
ಅವ್ರ ಪರವಾಗಿ ನಾವು
ನೀವೇನ್ ಹೇಳ್ತೀರಾ ಅದನ್ನ ಅವ್ರು ಹೇಳಿಕ್ ಸಾಧ್ಯನೇ ಇಲ್ಲ. ಅವ್ರು ಹೇಳೋದೇ ಇಲ್ಲ.
ಹಾಗೆ ಹೇಳಕ್ಕಾಗಲ್ಲ ಸರ್.
ಯಾವ್ದು?
ನಾನು ಅದನ್ನೇ ಹೇಳ್ತಾ ಇರೋದು.
ನಾವ್ ಹೇಳೋದೇನ್ ಗೊತ್ತಾ? ಈಗ ನಾವ್ ಹೇಳೋದನ್ನ ಕೇಳ್ಕೊಂಡೋಗಿ ಅಲ್ಲಿ ಹೇಳ್ತಾರೆ. ಅದೇ ಅವ್ರು ಬಂದ್ರೆ ನಾವ್ ಏನೇ ಒಂದ್ ಕ್ವಶನ್
ಈಗ
ಅವ್ರ ಹಾಸ್ಪಿಟಲ್ ಬರ್ಬೇಕು. ಸೂಪರ್ವೈಸರ್ ಬರ್ಬೇಕು.
ಕೇಳಿ.
ಸರ್, ನೀವು ಕೂಸಿದ್ಮೇಲೆ ನಾನು ಸರಿ ಫೋನ್ ಮಾಡಿದೆ.
ಡಾಕ್ಟರ್ ಇದಾರ?
ನೈಟ್ ಡ್ಯೂಟಿ ಮಾಡಿ.
ಐದು ಜನ ಡಾಕ್ಟರ್ ಇದ್ದಾರೆ.
ಯಾರು, ಎಷ್ಟು ಜನ?
ಸುಮ್ಮನೆ ಬಂದು ಚಾಲೆಂಜ್ ತಾನೆ ಅವ್ರು ಕೆಡಿಪಿ ಬಂದಿರೋದು.
ನಾನು ಹೇಳ್ತಾ ಇದ್ದೀನಲ್ಲ, ಡಾಕ್ಟರ್ ಬರೋದಿಲ್ಲ.
ಸರಿ, ಫೋನ್ ಮಾಡಿದ್ರ?
ಸುಮ್ಮನೆ ಅವ್ರು ಬರಲ್ಲ.
ಕೆಲಸ ಮಾಡಿ, ಒಂದು ರೆಸಲ್ಯೂಷನ್ ಮಾಡಿಸಿ.
ಫೀಸು ಕಡಿಮೆ ಅಂತ ಒಬ್ಬ ಸಾಧಾರಣ ವ್ಯಕ್ತಿ ಹೋದ್ರೆ 500ರಿಂದ 700 ರೂಪಾಯಿ ತನಕ ಆಗ್ತಾ ಇದೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸೋದು ಆಗ್ತಾ ಇದೆ.
ನಾವು ಫೀಸ್ ಇರ್ಲಿ ತಗೊಂಡ್ರೆ.
ಇಲ್ಲ, ಫೀಸ್ ತಗೊಳ್ಳೋದೇ ಅಷ್ಟಾಗಿದೆ ಅಂತಾನ ಏನು?
ಫೀಸ್ ತಗೊಳ್ಳೋದೇ ಅಷ್ಟು.
ಮೆಡಿಕಲ್ ಅವ್ರು ತಗೊಳ್ಳೋದು 50 ರೂಪಾಯಿ. ಎಸ್, ಅವ್ರು ತಗೊಳ್ಳೋ ಟ್ಯಾಬ್ಲೆಟ್ಸ್ಗೆ MRP ರೇಟಲ್ಲೇ ಕೊಡ್ತಾ ಇದ್ದಾರೆ. ಅದು ಪೂರ್ತಿ ಜಾಸ್ತಿ ಆಗ್ತಾ ಇದೆ. ಇದು ಭರತ್ ಅವ್ರಿಗೆ ಮಾತಾಡಿದ್ರೆ ಅವ್ರೇನು ತಗೊಳಲ್ಲ. THO Bharat ಅವ್ರು ಏನು ಸಪೋರ್ಟ್ ಮಾಡ್ತಾ ಇಲ್ಲ. ಇದನ್ನ ಮಾತಾಡಿದ್ವಿ ಹಿಂದೆ ನಾವು, ಅವ್ರು ಮಾಡ್ತಾ ಇಲ್ಲ. ಅವ್ರು ನಾವು ಭರತ್ ಅವ್ರಿಗೆ ಮುದ್ದಾಮ ಕಾಲ್ ಮಾಡ್ತಾರೆ. ಉಲ್ಲಾಸ ಏನು ಭರತ್ ಅವ್ರು ಆ ಹಿಂದೆ ಒಬ್ರು ಇದ್ರಲ್ಲ, ಯಾರು ಹೆಸರು? ಅವ್ರ ಹತ್ರ ಬಂದ್ಗದ್ದೆ ಭರತ್ ಅವ್ರು. ಅವ್ರ ಹತ್ರ ಮಾತಾಡಿದ್ರೆ ಇಲ್ಲ, ಅವ್ರು ರೆಸ್ಪಾನ್ಸ್ ಮಾಡಲ್ಲ.
ಈಗ ಬ್ಲಡ್ ಟೆಸ್ಟ್ ಹೇಳಿದ್ರಲ್ಲ, ಅದು ಆರೋಗ್ಯ ಇಲಾಖೆ ನೋಡಿ.
ಇತ್ತಲ್ಲ ಅಂತ ಹೇಳೋದು ನಾನು ಅದೇನು ಹೇಳಿ.
PDO sir.
ಒಂದು ತಿಂಗಳಿಗೆ ಒಂದು ಕ್ಯಾಂಪ್ ಮಾಡಕ್ಕೆ ಹೇಳಿ ಎಲ್ಲ.
ಪ್ರತಿ ತಿಂಗಳು ಐರನ್ ಫೋಲಿಕ್ ಆಸಿಡ್ ಮಾತ್ರೆ ಎಲ್ಲ ಕೊಡ್ಲಿಕ್ಕಿರುತ್ತೆ. ಬಟ್ ಮೇಜರ್ ಹೆಲ್ತ್ ಚೆಕಪ್ ವೈದ್ಯಾಧಿಕಾರಿಗಳ ಕಡೆಯಿಂದ ಅದು ತಾಲೂಕಲ್ಲೇ.